ಕೇಳೋಣ ಆರಂಭದಲ್ಲಿ ರಾಯಚೂರು ತಾಲೂಕಿನ ಮಲಿಯಾಬಾದ್ ಗ್ರಾಮದ ಹನುಮಂತ ಅವರ ಕೃಷಿ ಅನುಭವಗಳನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ರಾಯಚೂರು ತಾಲೂಕಿನ ಮಲಿಯಾಬಾದ್ ಗ್ರಾಮದ ಹನುಮೇಶ್ ನಾಯಕರು. ಇವರು ಸುಮಾರು ವರ್ಷಗಳಿಂದ ತರಕಾರಿಯನ್ನ ಅಂತಂದ್ರೆ ಕಾಯಿಪಲ್ಯಗಳನ್ನ ಬೆಳ್ಕೊಂಡು ತಮ್ಮ ಜೀವನವನ್ನ ಮಾಡ್ತಿದ್ದಾರೆ. ಏನೇನು ಕಾಯಿಪಲ್ಯಗಳನ್ನ ಬೆಳೀತಾರೆ, ತರಕಾರಿಗಳನ್ನ ಯಾವ ರೀತಿಯಾಗಿ ಅವರು ಮಾರಾಟ ಮಾಡ್ತಾರೆ, ಏನೇನು ಬೆಳೆಗಳನ್ನ ಅವರು ಹಾಕೊಂಡಿದ್ದಾರೆ, ಅವರ ಕೃಷಿ ಅನುಭವಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಹಂಚಿಕೊಳ್ತಿದ್ದಾರೆ ಹನುಮೇಶ್ ನಾಯಕ್ ಅವರೇ. ನಾಯಕ್ ಅವರೇ, ಈಗ ನಿಮ್ಗೆ ಪಿತ್ರಾರ್ಜಿತ ಆಸ್ತಿ ಎಷ್ಟಿದೆ, ನಿಮ್ದು ವಿದ್ಯಾಭ್ಯಾಸ ಎಲ್ಲಿವರೆಗೆ ಆಯ್ತು, ನಿಮ್ಮ ಓದು?
ನಾವು ಸೆಕೆಂಡ್ ಇಯರ್ ಓದಿವಿ ಸರ್, PUC second year ಓದಿವಿ. ನಮ್ಮ ಪಿತ್ರಾರ್ಜಿತ ಆಸ್ತಿ ಅಂದರೆ ನಾವಿಬ್ಬರು ಅಣ್ಣ ತಮ್ಮಂದಿರು. ನಮ್ಮ ಅಣ್ಣನ ಹೆಸರು ನರ್ಸಪ್ಪ ಅಂತೇಳಿ, ನಮ್ಮ ಹೆಸರು ಹನುಮೇಶ್ ನಾಯ್ಕ ಅಂತೇಳಿ. ನಮ್ಮದು ಮಲಿಯಾಬಾದ್, ಹೊಸ ಮಲಿಯಾಬಾದ್. ನಮ್ಮಲ್ಲಿ ಎರಡು ಮಲಿಯಾಬಾದ್ ಅವ. ನಮ್ಮದು ಹೊಸ ಮಲಿಯಾಬಾದ್, ಇನ್ನೊಂದು ಹಳೆ ಮಲಿಯಾಬಾದ್ ಅಂತ. ನಾವು ನಮ್ಮಲ್ಲಿ 12 ಎಕರೆ ಅದ ನಮಗೆ ಭೂಮಿ. ನಮ್ಮ ಅಣ್ಣ ನಾವು ಇಬ್ಬರು ಭಾಗ ಹೋಗಿವಿ.
ಅಂದ್ರೆ ತಲಕ 6-6 ಎಕರೆ ನಿಮಗೆ ಬಂದದ?
ಆರಾರು ಎಕರೆ, ಆರಾರು ಎಕರೆ ನಮ್ಗೆ ಬಂದದ. ನಾವು ಅದರಲ್ಲಿ ಹತ್ತಿ ಇಡ್ತೀವಿ, ಭತ್ತ ಬಿತ್ತೋದು, ನಾಟಿ ಮಾಡೋದು, ಮತ್ತು ಕಾಯಿ ಪಲ್ಯ ಹಾಕ್ತೀವಿ. ನಮ್ದು ಕಂಟಿನ್ಯೂ ಮಾರ್ಕೆಟಿಗೆ ಕಾಯಿ ಪಲ್ಯ, ಪಾಲಕ್ಕಿ, ಕೊತ್ತಂಬರಿ, ಮೆಂತೆ. ನಾವು ಉಳ್ಳಾಗಡ್ಡೆ ಹಾಕ್ತೀವಿ. ಅಂದರೆ ನಾವು ಉಳ್ಳಾಗಡ್ಡೆ ಕೊಯ್ಯಂಗಿಲ್ಲ, ತಪ್ಪಲನೇ ಸೂಡ್ ಸುತ್ತಿ ಮಾರ್ಕೆಟಿಗೆ ಮಾರ್ತೀವಿ. ಪ್ರತಿದಿನ ನಾವು ಬರೋದು 3 ಗಂಟೆಗೆ 4 ಗಂಟೆಗೆ ಮಾರ್ಕೆಟಿಗೆ ಬರ್ತೀವಿ. ಅಲ್ಲಿ ಅವ್ರು ಗುತ್ತಿಗೆ ಹಾಕ್ತೀವಿ, ನಾವು ನಮ್ದು ಏನಾದ ತಗೊಂಡು ಹೋಗ್ತೀವಿ. ಅವರು ಕುಂತು ಮಾರಾಟ ಮಾಡ್ಕೊಂತಾರೆ.
ಈಗ 6 ಎಕರೆ ಭೂಮಿ ಅದ, ನೀವು ಭತ್ತ ಹಾಕತ್ತೀರಿ, ತೊಗರಿ ಹಾಕತ್ತೀರಿ, ಮತ್ತೆ ಕಾಯಿಪಲ್ಯ ಹಾಕತ್ತೀರಿ. ಈಗ ಎಷ್ಟೆಷ್ಟು ಹಾಕ್ತೀರಿ ನೀವು? ಈಗ ತರಕಾರಿ ಹಾಕ್ತೀರಪ್ಪ ಅಂತಂದ್ರೆ ಈಗ 2 ಎಕರೆ ಹಾಕ್ತಿರೋ, 1 ಎಕರೆ ಹಾಕ್ತಿರೋ, ಅಥವಾ ಹೆಂಗ ನೀವು 6 ಎಕರೆ ಭೂಮಿಯಾಗ ಏನೇನ್ ಹಾಕ್ತೀರಿ ನೀವು? ಹೆಂಗ ಅದನ್ನ ಬೇರೆ ಬೇರೆ ಭಾಗ ಮಾಡ್ತೀರಿ?
ನಾವು ಈಗ ಸೀಸನ್ ಟೈಪ್ ಹಾಕ್ತೀವಿ ಸರ್. ಈಗ ಬೇಸಿಗೆಲ್ಲ ಅಂದರೆ ಭಾಳ ಹೆಚ್ಚು ಕಡಿಮೆ ಹಾಕ್ತೀವಿ ನಾವು. ಯಾಕಂದ್ರೆ ನಾವು ಹತ್ತಿ ಗಿಡ ಎಲ್ಲ ಇದಾಗ್ತದ, ಎಲ್ಲ ಬೆಳೆ ತಗೊಂತೀವಿ ನಾವು. ಈಗ ಎಳಮಾಸ್ ಬಂದರೆ ನಮ್ಮದು ಹತ್ತಿ ಬೆಳೆ ಎಲ್ಲ ಹೋಗ್ತದ. ಹೋದ್ಮೇಲೆ ಅದರಲ್ಲಿ ಕಾಯಿ ಪಲ್ಯನೇ ಜಾಸ್ತಿ ಮಾಡ್ತೀವಿ ನಾವು. ಆವಾಗ್ಲಿಂದ ಎಳಮಾಸ್ಲಿಂದ ನಾವು ಕಾರುಣ್ಯಮ್ ತನಕ ಫುಲ್ ಕಾಯಿ ಪಲ್ಯ ಮಾಡ್ತೀವಿ. ಆಮೇಲೆ ಏನು ಮಾಡ್ತೀವಿ ಅಂದ್ರೆ ಮಳೆ ಆಶ್ರಿತಿದ್ರೆ ನಾವು ಹತ್ತಿ ಹಾಕ್ತೀವಿ. ನಮ್ದು ಒಂದು ಬಾವಿ ಅದ, ಬೋರ್ವೆಲ್ ಇಲ್ಲ, ಓಪನ್ ಬಾವಿ ಅದ. ಆ ಓಪನ್ ಬಾವಿಯಿಂದ ನಾವು ಹತ್ತಿಗಾಗಲಿ ನಾಟಿ ಮಾಡ್ತೀವಿ, ನಾಟಿ ನೀರು ಹಚ್ತೀವಿ. ಈಗ ಸದ್ಯ ನಮ್ಮಲ್ಲಿ ಪ್ರೆಸೆಂಟ್ ಅಂದ್ರೆ ರಾಜಗಿರಿ ಅದ, ಸುಕ್ಕ ಪಲ್ಯ ಅಂತಾರೆ ನೋಡಿ, ಹುಳಿ ಪಲ್ಯ ಅದೇ ಅದ, ಪಾಲಕ್ ಅದ ನಮ್ಮಲ್ಲಿ ಸದ್ಯ. ಪುದೀನ ಮತ್ತೆ ಹಾಕ್ತಿವಿ, ಪುದೀನ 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 ಮತ್ತೆ ಹಾಕ್ತಿವಿ ಈಗ ಸದ್ಯ.
ಹೌದು.
ಈಗ ಪ್ರೆಸೆಂಟ್ ಈ ಮೂರು ಕಾಯಿ ಪಲ್ಯ ಅವ, ರಾಜಗಿರಿ, ಪುದೀನ ಮತ್ತೆ ಇದು ಸುಕ್ಕ ಪಲ್ಯ, ಪಾಲಕ್ ಅವ ಈಗ ಸದ್ಯ.
ಈಗ ಅಂದ್ರೆ ದಿನ ಎಷ್ಟು ಸೂಡ್ ಕಟ್ಕೊಂಡ್ ಬರ್ತೀರಿ, ಹೆಂಗ್ ಅದನ್ನ ಮಾಡ್ತೀರಿ, ಹೆಂಗ್ ಅದನ್ನ ಮಾರ್ಕೆಟಿಗೆ ತಗೊಂಡ್ಬರ್ತೀರಿ, ಎಷ್ಟೆಷ್ಟು ಹಾಕೊಂಡಿರಿ?
ಈಗ ಒಂದೊಂದು ಸೀಸನ್ ಟೈಪ್ ಇರ್ತದ ಸರ್. ಈಗ ಮಳೆಗಾಲದಾಗ ಅಂದ್ರೆ ಭಾಳ ಇದು ಮಳೆಗಾಲದಾಗ ರೇಟ್ ಜಾಸ್ತಿ ಇರ್ತದ ನಮ್ಗೆ. ಈಗ ಯಾಕಂದ್ರೆ ಮಳೆಗಾಲದಾಗ ಭಾಳ ಮಂದಿ ನೀರಾವರಿ ಕೆರೆ ಕೆಳಗಿದ್ದವ್ರದೆಲ್ಲ ಈಗ ಕಾಯಿಪಲ್ಯ ಬರಂಗಿಲ್ಲ ಸರ್. ಈಗ ನಾವು ನೀರು ನಿಂತ್ರೆ ಕಾಯಿಪಲ್ಯ ಬರಂಗಿಲ್ಲ.
ಹ್ಮ್
ಈಗ ನಮ್ದು ಬಯಲು ಭೂಮಿ ಅದಲ್ಲ, ನಮ್ ಕಾಯಿಪಲ್ಯ ಬರ್ತದೆ. ಈಗ ಪಾಲಕ್ಕಿ 200 ರೂಪಾಯಿಗೆ 100, 150ಕ್ಕೆ 100, 300 ರೂಪಾಯಿಗೆ 100 ತನಕ ಹೋಗ್ತದೆ. ಈಗ ನಮ್ಗೆ ಚಳಿಗಾಲದಾಗಲ್ಲ ಸ್ವಲ್ಪ ಸಸ್ತ ಆಗ್ತದೆ. 100 ರೂಪಾಯಿ 80 ರೂಪಾಯಿಗೆ 100 ಕಟ್ಟು ಹೋಗ್ತದೆ ಹಂಗ.
ಹ್ಮ್
ಈಗ ಅಂದ್ರೆ ಈಗ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ, ಬೇಸಿಗೆಯಲ್ಲಿ ರೇಟ್ ಜಾಸ್ತಿ ಇರ್ತದೆ.
ಹೌದು
ನಾವು ಚಳಿಗಾಲದಲ್ಲಿ ಯಾವಾಗ್ಲಿಂದ ಅಂದ್ರೆ ಚಳಿಗಾಲ ಅಂದ್ರೆ ಚಳಿಗಾಲ ನಾವು ಗೌರಿ ಹುಣ್ಣಿಮೆ ಅಂದ್ರೆ ಅಕ್ಟೋಬರ್ದಾಗ ಬರ್ತದೆ.
ಹೌದು.
ಅಕ್ಟೋಬರ್ದಿಂದ ನಾವು ಶಿವರಾತ್ರಿ ತನ ನಮ್ಗೆ ಸ್ವಲ್ಪ ರೇಟ್ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಶಿವರಾತ್ರಿಯಿಂದ ನಾವು ಮತ್ತೆ ಕಾರುಣ್ಣಿಮೆ ಅಂದ್ರೆ ನಾವು ಜೂನ್ ಜುಲೈ ತನ ನಮ್ಗೆ ರೇಟ್ ಹೆಚ್ಚು.
ಹಾ,
ಇವಾಗ ಮತ್ತೆ ರೇಟ್ ಆತ್ ಸರ್. ಈಗ ಅಂದ್ರೆ ನಮ್ಗೆ ರೇಟ್ ಪರವಾಗಿಲ್ಲ.
ಅಂದ್ರೆ 100 ಸೂಡಿಗೆ 200 ರೂಪಾಯಿ, ಹ್ಮ್
200 300 ಒಂದೇ ರೇಟ್ ಇಲ್ಲ ಸರ್. ಮಾರ್ಕೆಟ್ ರೇಟು ಒಂದು ಗಂಟೆ ಟೈಪ್ ಅದು ಇಳಿತದ ಏರ್ತದ.
ಹೌದು.
ಇವತ್ತು ನಾವು 300 ರೂಪಾಯಿಗೆ 100 ಪಾಲಕ್ ಮಾರಿವಿ ಅಂದ್ರೆ ನಾಳೆ ಇದೇ ರೇಟ್ ಸಿಗ್ತದ ಅಂತ ಇಲ್ಲ ನಮ್ಗೆ. ನಾಳೆ ಬೇರೆ ರೇಟು ಸ್ವಲ್ಪ ಅದು ಬೇಡಿಕೆ ಅಲ್ಲಿ ಹೆಚ್ಚಿದ್ರೆ ನಮ್ಗೆ ರೇಟ್ ಕಡಿಮೆ ಆಗ್ತದೆ. ಅಲ್ಲಿ ಹೆಚ್ಚು ಕಾಯಿಪಲ್ಯ ಬಂದ್ರೆ ನಮ್ಗೆ ರೇಟ್ ಕಡಿಮೆ ಇರ್ತದೆ.
ಹ್ಮ್ ಹ್ಮ್
ಅಲ್ಲಿ ಕಾಯಿಪಲ್ಯ ಕಡಿಮೆ ಇದ್ರೆ ನಮ್ಗೆ ರೇಟ್ ಇತ್ತು ಹಂಗಿರ್ತದೆ.
ಅಂದ್ರೆ ತಾವು ಉಳ್ಳಾಗಡ್ಡಿ ತಪ್ಪಲನ್ನು ಮಾಡ್ತೀರಿ, ಅದನ್ನ ಸೂಡ್ ಹೆಂಗ್ ಕಟ್ತೀರಿ, ಅದನ್ನ ಸಾಯಂಕಾಲ ಎಷ್ಟೊತ್ತಿಗೆ ಮಾಡ್ತೀರಿ, ಮತ್ತೆ ಮಾರ್ಕೆಟಿಗೆ ಬಂದು ಒಯ್ಬೇಕು, ಅದ್ ಹೆಂಗ್ರಿ ನೀವು ಒಬ್ರು ಮಾಡ್ತೀರಾ ಹೆಂಗೆ?
ಇಲ್ಲಿ ನಮ್ಮ ಮಿಸ್ಸಸ್ ಅವ್ರಾರ, ನಮ್ಮ ತಾಯಿ ಅವ್ರಾರ. ನಾವು ಈಗ ಹೋಗ್ತೀವಿ ಸರ್. ಈಗ ನಿನ್ನೆ ನಾವು ಪಾಲಕ್ ಕೊಯ್ದೀವಿ, ಅದರಲ್ಲಿ ಕಳೆ ಕೀಳೋದು 2 ಗಂಟೆ ತನಕ ಅದೇ ಕೆಲಸ ಮಾಡ್ತೀವಿ. ಕಳೆ ಕೀಳೋದು, ಏನೋ ನೀರು ಕಟ್ಟೋದಿದ್ರೆ ಕಟ್ಟೋದು. 2 ಗಂಟೆಯಿಂದ ನಾವು ಕೊಯ್ತೀವಿ. ಕೊಯ್ದು ಸೂಡ್ ಸುತ್ತೀವಿ. ಸೂಡ್ ಸುತ್ತಿ ಮತ್ತೆ ಅದು ಬಾಯಲ್ಲಿ ಅದ್ದಬೇಕು. ಅದ್ದಿ ಗಂಟು ಗಂಟು ಕಟ್ಟಿ ಬಾಯಲ್ಲಿ ಅದ್ದಿ ಇಡಬೇಕು. ಇಟ್ಟು ಆಮೇಲೆ ನಾವು ಗಾಡಿ ಕಟ್ಕೊಂಡು ಒತ್ಕೊಂಡು ಎತ್ತಿನ ಗಾಡಿಯೆಲ್ಲ ನಾವು ತಂದು ಮನೆಗೆ ಇಡ್ತೀವಿ. ಮನೆಗಿಟ್ಟು ಮುಂಜಾನೆ ನಾವು 3:30 4 ಗಂಟೆಗೆ ಸುಮಾರು ನಾವು ಮಾರ್ಕೆಟಿಗೆ ಬರ್ತೀವಿ.
ಹಂಗಂದ್ರೆ ಮೋಟರ್ ಸೈಕಲ್ ಹಾಕೊಂಡ್ ಬರ್ತೀರಿ?
ಮೋಟರ್ಸ್ ಇಲ್ಲ, ಜೀಪೇ ಬರ್ತದೆ ನಮ್ಮೂರಿಂದ. ಟಾಟಾ ಎಸಿಗಳಾಗಲಿ, ಕಮಾಂಡರ್ ಜೀಪ್ ಆಗಲಿ, ಅದ್ರ ಮೇಲೆ ನಾವು ಸ್ವಲ್ಪ ಕಾಯಿ ಪಲ್ಯ ಇದ್ರೆ ಶಶಿಮಲ್ ಚೌಕಲ್ಲಿ ಮಾರ್ತಾರಲ್ಲ, ಅಲ್ಲೇ ಮಾರ್ತೀವಿ. ನಮ್ದು ಹೆಚ್ಚು ಕಡಿಮೆ ಇದ್ರೆ ಕಾಟನ್ ಮಾರ್ಕೆಟಿಗೆ ಹೋಗ್ತೀವಿ ನಾವು.
ಹ್ಮ್ ಹೌದು
ಇಲ್ಲಿ ಕಾಟನ್ ಮಾರ್ಕೆಟ್ ಹತ್ರ ಅದಲ್ಲ, ಆ ಮಾರ್ಕೆಟಿಗೆ ಹೋಗ್ತೀವಿ ಹೆಚ್ಚು ಜಗ್ಗಿದ್ರೆ. ಈಗ ಸ್ವಲ್ಪ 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 ಇದ್ರೆ ಅಲ್ಲೇ ನಾವು ಮಾರಾಟ ಮಾಡಿಬಿಡ್ತೀವಿ. ಇಲ್ಲ ಜಗ್ಗಿದ್ರೆ ನಾವು ನಮ್ಮ ಹೆಣ್ಮಕ್ಳು ಬರ್ತೀವಿ.
ಹೌದು.
ನಮ್ಗೆ ಏನನ್ನ ಮಳೆಗಾಲದಾಗ ನಮ್ಗೆ ಬಿತ್ತೋದು ಅದು ಇದಿದ್ರೆ ನಮ್ಮ ಹೆಣ್ಮಕ್ಳು ಒಂದೇ ಬರ್ತಾರೆ, ನಾವು ಬರಂಗಿಲ್ಲ. ನಾವು ಫ್ರೀ ಇದ್ರೆ ನಾವೇ ಬರ್ತೀವಿ, ನಮ್ಮ ಹೆಣ್ಮಕ್ಳು ಬರಂಗಿಲ್ಲ. ಹಂಗ ಮಾಡ್ತೀವಿ ನಾವು.
ಮತ್ ನೀವು ಕುಂತು ಮಾರಂಗಿಲ್ಲ?
ಇಲ್ಲಿ ನಾವು ಕುಂತೆ ಮಾರ್ತೀವಿ ಸರ್. ನಮ್ದು ಯಾಕಂದ್ರೆ ಗುತ್ತಿಗೆ ಹಾಕಿ ಬಿಡ್ತೀವಿ ಅವ್ರಿಗೆ.
ಹಾ
ಈಗ ಮನೆಗೆ ತಗೊಂಡವ್ರು 10 ರೂಪಾಯಿ 20 ರೂಪಾಯಿ ಅವ್ರು ಬಂದ್ರೆ ಹಾಕ್ತಿವಿ.
ಹ್ಮ್
ಗುತ್ತಿಗೆ 100 ಲೆಕ್ಕ ತಗೊಂಡು ಹೋಗ್ತಾರೆ ಸರ್. ಈ ಕಡೆ ಮಾನವಿ ಕುಳ್ಳಿ ಈ ಕಡೆ ಸೈಡು ಅವ್ರು ಮಾರವ್ರು, ಹುಣಸಾಳ ಹುಡ ಕಲ್ಮಾಲ ಈ ಕಡೆ ಸೈಡ್ ತಗೊಂಡು ಹೋಗ್ತಾರಲ್ಲ, ಅವ್ರಿಗೂ ಹಾಕ್ತಿವಿ ನಾವು.
ಹೌದು. ಹ್ಮ್
ಈಗ ಮನೆಯವರು ಮುಂಜಾನೆ 6-7 ಆದ್ರೆ ಮನೆ ಹಿಂಗೆ ತಗೊಳ್ಳೋರು ಬರ್ತಾರೆ, 10 ರೂಪಾಯಿ 20 ರೂಪಾಯಿ ತಗೊಳ್ಳೋರು ಬರ್ತಾರೆ, ಅವ್ರಿಗೂ ಹಾಕ್ತಿವಿ ನಾವು.
ಅಲ್ಲ, ಈಗ ಅಲ್ಲೇ ಕೂತ್ಕೊಂಡು ಕೆಲವೊಬ್ರು ತೆಕ್ಕೆಗಟ್ಲೆ ತಗೊಂಡು ನಿಮ್ಮ ಹತ್ರ ಖಾಲಿ ಮಾಡಿಸಿ ಅವ್ರಲ್ಲೇ ಕೂತ್ಕೊಂಡು ಮಾರೋರು.
ಅವರು ಮಾರ್ತಾರೆ ಸರ್. ನಾವು ಅಷ್ಟು ಹೊತ್ತು ಕೊಡಂಗಿಲ್ಲ. 6-7 ಗಂಟೆಗೆ ನಾವು ಹೋಗಿಬಿಡ್ತೀವಿ.
ಹ್ಮ್
ನಾವು ಮಾರಿ 6-7 ಗಂಟೆಗೆ ಹೋಗ್ತೀವಿ. ಅವ್ರು ನಮ್ಮ ಹತ್ರ ಹಾಕ್ಕೊಂಡು ಅವ್ರು ಇನ್ನು ಸಂಜೆ ತನಕ ಮಾರ್ಕೊಂಡು ನಿಧಾನ ಹೋಗ್ತಾರೆ ಅವ್ರು.
ನಿಧಾನ
ಯಾಕಂದ್ರೆ ನಾವು ಮತ್ತೆ ಹೋಗಿ ನಾವು ಅಲ್ಲಿ ಕೆಲಸ ಚಾಲು ಮಾಡ್ಬೇಕು ನಾವು.
ಅವ್ರು ಮತ್ತೆ ಹೊಲ್ದಾಗ ನಿಂದಿರ್ಬೇಕು.
ನಾವು 11 ಗಂಟೆಗೆ ಹೋಗ್ಬೇಕು. ನಾವು ಏನಿದ್ರೆ 11 ಗಂಟೆಗೆ ಹೋಗ್ಬೇಕು ಸರ್. ಹೋಗಿ ಇವತ್ತು ಕೊಯ್ದಿದ್ದೆಲ್ಲ ಕ್ಲೀನ್ ಕಳೆ ಗಿಳೆ ಕೀಳ್ಬೇಕು. ಕೀಳಿ ನೀರು ಕಟ್ಟೋದಿದ್ರೆ ನೀರು ಕಟ್ಟಬೇಕು. ಏನನ್ ಮತ್ತೆ 2-3 ಗಂಟೆಯಿಂದ ಮತ್ತೆ ಕೊಯ್ಬೇಕು, ಗಂಟು ಕಟ್ಟಬೇಕು. ಅದೇ ಇನ್ನು ನಮ್ದು ದಿನ.
ದಿನ ಅದೇ.
ಅಂದ್ರೆ ನಿಮ್ದು ವರ್ಷ ಪೂರ್ತಿ ತರಕಾರಿನಾ?
ವರ್ಷ ಪೂರ್ತಿ.
ವರ್ಷ ಪೂರ್ತಿ.
ಯಾವಾಗನ್ನ ಗ್ಯಾಪ್ ಇದ್ರೆ ಇರ್ತದ ಸರ್, ಪೂರ ಅಂದ್ರೆ ಇಲ್ಲ ಅಂದ್ರೆ ಗ್ಯಾಪ್ ಅಂದ್ರೆ ಒಂದ್ ವಾರ ಇರ್ಬೋದು, 10 ದಿನ 15 ದಿನ ಗ್ಯಾಪ್ ಇರ್ಬೋದು, ಪೂರ ಅಂತೂ ಗ್ಯಾಪ್ ಇರಂಗಿಲ್ಲ. ಹಂಗ್ ಮಾಡ್ತೀವಿ ನಾವು ಕಾಯಿ.
ಮತ್ತೆ ಈಗ ಹೊಳೆಗ ನೀರು, ಕೆರೆಗೇನು ಬಾವಿ ಐತೆ ಅಂತಂದ್ರಲ್ಲ, ಅದು ನಿಮ್ಗ ವರ್ಷ ಪೂರ್ತಿ ನೀರು ಸಿಗ್ತದ?
ಬಾವಿ ನೀರ್ ಸಿಗ್ತಾವ, ನೀರ್ ಪೂರ ಬರಗಾಲ ಆದ್ರೆ ಒಂದೊಂದ್ಸಲ ಯಾವ ಸರ ಈಗ ಕವಳೆ ಗಿವಳೆ ನಾವು ಬಿತ್ತೀವಲ್ಲ, ನಾಟ್ ಹಾಕ್ತೀವಲ್ಲ, ಅಂಥದ್ದು ಬೆಳೆಯಂಗಿಲ್ಲಲ್ಲ. ಅದು ಯಾವ ಟೈಮ್ ಅಂದ್ರೆ ನಾವು ಏಪ್ರಿಲ್ ಮೇನಲ್ಲಿ ಸ್ವಲ್ಪ ಶಾರ್ಟೇಜ್ ಆಗ್ತಾವ ನೀರು. ಆಮೇಲೆ ಮತ್ತೆ ಜೂನ್ ಜುಲೈದಾಗ ಒಂದೆರಡು ಮಳೆ ಬಂದ್ರೆ ಮತ್ತೆ ನಮ್ಗೆ ಕವರ್ ಆಗ್ತದೆ.
ಅಂದ್ರೆ ಬಾವಿಗೆ ಏನು ಇಂಜಿನ್ ಇಟ್ರ, ಏನು ಮೋಟರ್ ಇದ?
ಇಲ್ಲ ಇಲ್ಲ, ಇಂಜನ್.
Diesel engine.
Diesel engine. ನಾವು ಮೋಟ್ರು ಯಾಕಂದ್ರೆ ಇವಾಗ ಕರೆಂಟ್ ಚಲೋ ಬರ್ತದೆ ಸರ್. ಈಗ 2 ವರ್ಷದಿಂದ ಪ್ರಾಬ್ಲಮ್ ಇಲ್ಲ ರೈತರಿಗೆ. ಅವಾಗ ರಾತ್ರಿ ಹೋದ್ರೆ ಕರೆಂಟ್ ಇರ್ತಿತ್ತು. ಆ ಪ್ರಾಬ್ಲಮ್ ನಾವು ಬ್ಯಾಡಪ್ಪ ಅಂತಂದು ನಾವು ಈಗ ಡೀಸೆಲ್ ಇಂಜಿನೇ ಯೂಸ್ ಮಾಡ್ತೀವಿ.
ಈಗ ನಮ್ಮ ಅನುಕೂಲ ಆದಾಗ ನಾವು ಹೊಡ್ಕೋಬಹುದು.
ನಾವು ಯಾವಾಗ ಬೇಕು ಆವಾಗ ಹೋಗಿ ಡೀಸೆಲ್ ಹಾಕ್ಬೋದು, ಚಾಲು ಮಾಡ್ಕೋಬೋದು. ಹಂಗೆ ಮಾಡ್ತೀವಿ
ಈಗ ನೋಡ್ರಿ ನರಸಪ್ಪ ಅವ್ರು, ಈಗ ತರಕಾರಿ ಈಗ ಸ್ವಲ್ಪ ತಿಪ್ಪೆ ಗೊಬ್ಬರ, ದನದ ಗೊಬ್ಬರ, ಸಗಣಿ ಗೊಬ್ಬರ ಹಾಕ್ಬೇಕಂತ ಹೇಳ್ತಾರ. ಈಗ ಯಾಕಂತಂದ್ರ ಈಗ ಅಲ್ಲಲ್ಲಿ ಸಿಗ್ತಾ ಇಲ್ಲ. ಕೆಲವೊಬ್ರು ಯೂರಿಯಾ ಗೊಬ್ಬರ, ಸರ್ಕಾರಿ ಗೊಬ್ಬರನೇ ಜಾಸ್ತಿ ಹಾಕ್ತಾರ. ಮತ್ ನೀವ್ ಹೆಂಗ್ ಮಾಡ್ತೀರಿ?
ನಾವು ಸರ್. ಈಗ ಸೆಗಣಿ ಗೊಬ್ಬರ ನಮಗೆ ಎತ್ತುಗಳವ ಸರ್, ಎತ್ತುಗಳವ, ಒಂದು ಆಕಳ ಅದ, ಒಂದು ಎಮ್ಮೆ ಅದ. ನಾವು ಅಂದ್ರೆ ಈಗ ಒಂದು 3 ವರ್ಷಕ್ಕೆ 4 ವರ್ಷಕ್ಕೊಮ್ಮೆ ಹಾಕ್ತೀವಿ ಸರ್. ಅದು ಈ ವರ್ಷ 2 ಎಕರೆಗೆ ಹಾಕಿವಿ ಅಂದ್ರೆ ಮುಂದಿನ ವರ್ಷ ಇನ್ನೊಂದಕ್ಕೆ ಹಾಕ್ತೀವಿ. ಅದು ಒಂದು ಸಲ ನಾವು ಹಾಕಿದ್ರೆ 3-4 ವರ್ಷ ಅದು ಪವರ್ ಇರ್ತದೆ ಸರ್, ಸೆಗಣಿ ಗೊಬ್ಬರದ ಪವರ್ ಇರ್ತದೆ. ನಾವಿದು ಯೂರಿಯಾ DAP 20-20 20-20 fact ಆನೆ ಮರಕ್ಕೆ ಇರ್ತದೆ ನೋಡಿ ಸರ್, ಅದು ಹಾಕ್ತೀವಿ.
ಹೌದು,
ಅದು ಯೂಸ್ ಮಾಡೋದಂತೂ ನಾವು ಕಂಟಿನ್ಯೂ ಈಗ ಅದು ನಾವು ಸೆಗಣಿ ಗೊಬ್ಬರ ಹಾಕೋದು 3 ವರ್ಷಕ್ಕೊಮ್ಮೆ 4 ವರ್ಷಕ್ಕೊಮ್ಮೆ ಹಾಕ್ತಿವಿ.
ಕಡಿಮೆ.
ಈ ವರ್ಷ ಈ 1 ಎಕರೆ 30 ಫೀಟ್ ಹಿಂಗ್ ಮಡಿಗಳು ಕಟ್ಬೋದು. ಇದು ಕೆಜಿ ಹಂಗಿಲ್ಲ, ಕೆಜಿ ಸಣ್ಣ ಮಡಿ ಬರ್ತದೆ. ಕೊತ್ತಂಬರಿಯಲ್ಲಿ 2 ಭಾಗ ಅವ, ಚೆಲ್ಲದು ಇರ್ತದ, ಮತ್ತೆ ನಾವು ಮಡಿ ಕಟ್ಟಿ ಹಾಕೋದು ಇರ್ತದ.
ಹೌದೌದು.
ನಾವು ಮಡಿ ಕಟ್ಟಿನೂ ಹಾಕ್ತಿವಿ. ನಾವು ಹಿಂಗ್ ಸಣ್ಣ ಸಣ್ಣ ಮಡಿ ಕಟ್ಟಿ ಹಾಕ್ತಿವಿ, ಮತ್ತೆ ಚೆಲ್ಲಿ ನಾವು ಕೊಯ್ತೀವಿ, 2 ಭಾಗ ಮಾಡ್ತೀವಿ.
ಈಗ ಹನುಮೇಶ್ ನಾಯ್ಕ ಅವರೇ, ಬಹಳ ಖುಷಿ ಆತ ನೋಡ್ರಿ. ನಿಮ್ದು ಭತ್ತ ಇದೆ, ಮತ್ತೆ ಬೇರೆ ಬೆಳೆ ಹಾಕ್ತೀರಿ. ತರಕಾರಿಯಿಂದ ನಿಮ್ಗೆ ಮತ್ತೆ ಅದಕ್ಕೆ ಇದಕ್ಕೆ ನಾವು ನೋಡಿದಾಗ ನಿಮ್ಗೆ ಲಾಭ ತಂದು ಕೊಡೋದು ಯಾವ್ದ್ರಿ?
ಈಗ ನಮ್ಗೆ 2 ಬೇಕಾಗ್ತಾವ ಸರ್. ಯಾಕಂದ್ರೆ ನಮ್ಗೆ ತರಕಾರಿ ನಮ್ಮ ಸಂಸಾರ ನಡ್ಸದ ನಮ್ ಪ್ರತಿದಿನ. ಯಾಕಂದ್ರೆ ನಮ್ಗೆ ಪ್ರತಿದಿನ ನಮ್ಗೆ ಅದು ಇದು ಬೇಕೇ ಬೇಕು, ಎಣ್ಣೆ ಬ್ಯಾಳೆ ಖಾರ ಅದು ಇದು ಬೇಕು. ನಮ್ಮ ಸಂಸಾರ ನಡೀತದ, ನಮ್ಮ ಸಂಸಾರಕ್ಕೆ ಚಿಂತೆ ಇಲ್ಲ ನಮ್ಗೆ. ಇದು ಏನಾಗ್ತದಂದ್ರೆ ಹತ್ತಿ ಆಗಲಿ ಕವಳೆ ನಾವು ಇದು ನಮ್ಮ ಸಂಪಾದನೆಗೆ ಆಗ್ತದ. ಯಾಕಂದ್ರೆ ನಾವು ಹುಟ್ಟಿದ ಮೇಲೆ ನಮ್ಮ ಮಕ್ಕಳ ಮದುವೆ ಏನೋ ಮಾಡ್ಬೇಕು, ನಾವೊಂದು ಮನೆ ಕಟ್ಸ್ಕೋಬೇಕು, ನಮ್ಮ ಆಸೆಗಳು ಇರ್ತಾವ, ಪ್ರತಿಯೊಬ್ಬರಿಗೆ ಆಸೆ ಇರ್ತದ, ಏನೋ ಒಂದು ಮಾಡ್ಬೇಕಪ್ಪ. ಅದಕ್ಕಂದ್ರೆ ನಮ್ಮ ಸಂಪಾದನೆಗೆ ಒಂದು ಇರ್ಬೇಕಲ್ಲ. ನಾವು ಹತ್ತಿ ನಾಟಿ ಮಾಡೋದು, ಕವಳೆ ಭತ್ತ ಇರ್ತದಲ್ಲ, ನಾವು ಮಾರಿದ್ರೆ ಒಂದೇ ಸಲ ಬರ್ತಾವ ದುಡ್ಡು, ನಮ್ಮ ಸಂಪಾದನೆಗೆ ಇರ್ತಾವ. ಈ ಕಾಯಿ ಪಲ್ಯ ಏನದಂದ್ರೆ ನಮ್ಮ ಸಂಸಾರಕ್ಕ, ದಿನನಿತ್ಯ ಸಂಸಾರಕ್ಕ ನಮಗೆ ತೊಂದರೆ ಇಲ್ಲ ಸರ್. ನಾವು ಪ್ರತಿದಿನ ನಮ್ಮ ಸಂಸಾರಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಮುಂಜಾನೆ ಮಾರ್ಕೆಟಿಗೆ ಬಂದ್ರೆ 500 ಬರ್ಬೋದು, 600, 800, 1000, 1200, 1500, 2000 ಮತ್ತೆ ಬರ್ಬೋದು. ಅಂದ್ರೆ ದಿನಾ ಇದೇ ಬರ್ತದ, 2000 ಬರ್ತದ ಅಂತ ಹೇಳಂಗಿಲ್ಲ ನಾನು.
ಅದು ನಾವು ಹೆಂಗಂಗ್ ತರ್ತೀವಿ, ಅಲ್ಲಿ ರೇಟ್ ಹೆಂಗಂಗ್ ಇರ್ತದ ಹಂಗಂಗ.
ನೋಡ್ರಿ, ಸಣ್ಣ ರೈತರಿಗೆ 2 ಎಕರೆ 1 ಎಕರೆ ಇದ್ದವರು, ನೀರಿನ ಅನುಕೂಲ ಇದ್ದವರು ಸ್ವಲ್ಪ ಹಿಂಗೆಲ್ಲ ತರಕಾರಿ ಸೊಪ್ಪು ಹಾಕೊಂಡ್ರೆ ಚಲೋ ಅಲ್ರಿ?
ಏ ಚಲೋ ಸರ್, ಚಲೋ. ಯಾಕಂದ್ರೆ ಇವಾಗ ಅವರು ಸ್ವಲ್ಪ ಸರ್ ಕೆರೆ ಕೆಳಗ ಅಂತ ಇದ್ರೆ ತರಕಾರಿ ಹಾಕಕ್ ಈಗ ಬರಂಗಿಲ್ಲ. ಸ್ವಲ್ಪ ಕೆರೆ ನೀರ್ ಕಡಿಮೆ ಆದ್ಮೇಲೆ ಬರ್ತದ ಸರ್ ಅದು. ಅವ್ರು ಆವಾಗ ಹಾಕಬಹುದು, ಕಂಟಿನ್ಯೂ ಮಾರ್ಕೆಟಿಗೆ ಬರ್ಬೋದು. ಅಂದ್ರೆ ಸಂಸಾರ ಚಿಂತಿಲ್ಲ ನೋಡಿ ಸರ್. ನಾವು ಕಾಯಿ ಪಲ್ಯ ಹಾಕಿದ್ರೆ ನಮ್ಮ ಸಂಸಾರದ ಮ್ಯಾಗ ಏನ್ ಚಿಂತಿಲ್ಲ. ನೌಕರಸ್ರ ಒಂದ್ ತಿಂಗಳಿಗೆ ಬರ್ತದ, ನಮ್ಗೆ ದಿನಾ ದಿನ ಬರ್ತದ.
ಹೌದೌದು.
ನಾವು ಕಷ್ಟ ಪಡ್ಬೇಕು ಅಷ್ಟೇ. ಯಾವ್ದು ನಾವ್ ಏನ್ ಮಾಡಕ್ ಹೋದ್ರೆ ರಿಸ್ಕ್ ಇರ್ತದ. ಸ್ವಲ್ಪ ನಾವು ರಾಟಿ ಬೀಳತನ ನಾವು ಮಾಡ್ಬೇಕು.
ಮತ್ತೆ ಎರಡು ಹತ್ತದವ ಅಂತ ಹೇಳಿದ್ರಿ, ಎಮ್ಮಿ ಆಕಳದವ್ರೆ, ಮತ್ತೆ ಇವು ಬೇಕಾ?
ಹ್ಞೂ, ಬೇಕು ಬೇಕು ಸರ್.
ಮನೆ ಮತ್ತೆ ಮನೆಗೆ ಹೈನಾಗೇನೆ ಬೇಕು.
ನಮ್ಗೆ ಯಾಕಂದ್ರೆ ಇಲ್ಲ ಸರ್, ನಮ್ಗೆ ಎತ್ತುಗಳು ಬೇಕೇ ಬೇಕು ಸರ್. ಯಾಕಂದ್ರೆ ನಾವು ಕಾಯಿ ಪಲ್ಯ ಹಾಕ್ತಿವಿ. ಕಾಯಿ ಪಲ್ಯ ಹಾಕಿದ್ರೆ ನೀವು ಟ್ರಾಕ್ಟ್ರು 3-4 ಎಕರೆ ಇದ್ರೆ ಬಾಪ ಟ್ರಾಕ್ಟ್ರು ಟಿಲ್ಲರ್ ಹೊಡೆ ಅಂತೀವಿ, ಅಥವಾ ಹೊಡ್ಕೊಂಡು ಹೋಗ್ತಾನೆ. ಯಾಕಂದ್ರೆ ನಾವು ಕಾಯಿ ಪಲ್ಯ ಹಾಕ್ತಿವಿ, ಸ್ವಲ್ಪ ಒಂದು ಪಾವು ಎಕರೆ ಅದು ಪಾಲಕ್ಕೆ ಮುಗ್ದಿರ್ತದ, ಅದನ್ನು ಕುಂಟಿ ಹೊಡಿಬೇಕು, ಅದನ್ನು ನೇಗಿಲು ಹೊಡಿಬೇಕು.
ಹೌದು.
ನಮ್ಗೆ ಎತ್ತುಗಳಿದ್ರೆ ಕಟ್ಕೊಂಡು ಹೊಡಿತೀವಿ, ಅದು ಮತ್ತೆ ಒಂದು 4 ದಿನ ಒಣಬೇಕು, ಆವಾಗ ನಮ್ಗೆ ಅನುಕೂಲ ಆಗುತ್ತೆ. ಎತ್ತುಗಳಿದ್ರೆ ನಮ್ಗೆ ಯಾವಾಗ ಬೇಕು ಆವಾಗ ಕಟ್ಕೊಂತೀವಿ, ನಾವು ಯಾವಾಗ ಬೇಕು ಆವಾಗ ಕೆಲಸ ಮಾಡ್ಕೊಂತೀವಿ. ಅದನ್ನ ಮತ್ತೆ ಎಲ್ಲ ನಾವು ಕುಂಟು ಹೊಡೆದು ಮತ್ತೆ ಬೀಜ ಚಲ್ಕಂತೀವಿ, ಮತ್ತೆ ಇದು ಮಾಡ್ಕೊಂತೀವಿ. ನಮ್ಮ ಕೈಯಾಗಿದ್ರೆ ನಮ್ಮ ರೊಟೇಷನೇ ಬೇರೆ ಇರ್ತದೆ.
ಈ ಸಣ್ಣ ರೈತರಿಗೆ ಮತ್ತೆ ಈಗ ಪಟ್ಟಿ ಗಿಟ್ಟಿ ಮಾಡ್ಕೊಳಕ, ಮತ್ತೆ ನಂತರ ಈಗ ನೀವು ಏನಾರ ಮಡಿ ಮಾಡ್ಕೊಳಕ ಟ್ರಾಕ್ಟರ್ ಕೆಲಸ ಆಗಂಗಿಲ್ಲ, ಅದಕ್ಕೆ
ಇಲ್ಲ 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 ಸರ್. ಈಗ ಸಣ್ಣದಕ್ಕೆ ಬರ್ಬೇಕಂದ್ರೆ ಅವು ಏನಂತಾನೆ, ಏ ಅಷ್ಟು ದೂರ ಬರ್ಬೇಕಲ್ಲಪ್ಪ ನಾವು, ಇಷ್ಟಕ್ಕೆ ಬರಂಗಿಲ್ಲ.
ಇಟ್ಟಕ ಬರಂಗಿಲ್ಲ.
ನಮ್ಗಿದ್ರೆ ಒಂದ್ 4-5 ಎಕರೆ ಇದ್ರೆ ಸ್ವಲ್ಪ ಅನುಕೂಲ ಆಗ್ತದಂತ.
ನೋಡ್ರಿ, ನಿಮಗಿತ್ತಪ್ಪ ಅಂತಂದ್ರೆ ನಿಮ್ಗೆ ಗೊಬ್ಬರ ಬೀಳ್ತದ, ಮನೆ ಮುಂದೆ ಎತ್ತಿತ್ತಪ್ಪ ಅಂತ ಅದಕ್ಕೊಂದು ಲಕ್ಷಣ, ನಮಗೊಂದು ಖುಷಿ, ಏ ಎತ್ತದವಪ್ಪ ನೋಡ್ಬೇಕು, ದೇಕರಿಕೆ ಮಾಡ್ಬೇಕು ಅನ್ನೋದು ಒಕ್ಕಲ್ತನ ಬೇಕು.
ಇಲ್ಲ ಇಲ್ಲ ಸರ್. ಇನ್ನೊಂದು ನಮ್ಗೆ ಎತ್ತಿಲ್ಲ ಅಂದ್ರೆ ನಾವು ದೊಡ್ಡ ಭೂಮಿ ಇದ್ರೆ ಮತ್ತೆ ಎತ್ತಿಲ್ಲ ಅಂದ್ರೆ ನಾವ್ ಇವತ್ತು ಮಳೆ ಬಂದದ, ನಾನು ಬೀಜ ಬಿತ್ತಬೇಕು, ಯಾರು ಬಾಡಿಗೆ ಗಳೆವು ಬರಂಗಿಲ್ಲ ನಮ್ಗೆ, ಅವತ್ತೇ ಸಿಗಂಗಿಲ್ಲ ನಮ್ಗೆ. ನಾಳೆ ನಾಡ್ದ ಬಂದ್ರೆ ಅಲ್ಲಿ ನಮ್ಗೆ ತೇವಾಂಶ ಆರೋಗ್ಯ ಇರ್ತದ.
ಹೌದು.
ಹಂಗಾಗಿ ನಮ್ಗೆ ಇಲ್ಲಿ ಸ್ವಲ್ಪ ಹೆಂಗನ್ನಾಗಲ್ ತೊಂದ್ರೆ. ನಮಗಿದ್ರೆ ಇವತ್ತು ಮಳೆ ಬಂದದಪ್ಪ, ಇವತ್ತು ಬಿತ್ತಬೇಕಪ್ಪ, ಬಿತ್ತಬೇಕು, ಬಿತ್ತೀವಿ ನಾವು, ಹಂಗಾಗ್ತದ ನಮ್ಗೆ.
ನಮ್ ಕೈಯಾಗಿನ ಒಕ್ಕಲ್ತನ.
ನಮ್ಮ ಕೈಯಾಗಿನ ಒಕ್ಕಲ್ತನ. ಯಾಕಂದ್ರೆ ಎಷ್ಟು ಸಣ್ಣ ರೈತರು ಇರ್ಲಿ ಅಂದ್ರೆ ಎತ್ತುಗಳು ಕಟ್ಟಿದ್ರೆ ಅದು ಮೇಯಿಸ್ಬೇಕು, ಅದು ಇದು ಮಾಡ್ಬೇಕು, ಕಷ್ಟ ಇರ್ತದ. ಆದ್ರೆ ನಾವು ಪಳ್ಳೇಬೇಕು, ಆ ಕಷ್ಟ ಪಳ್ಳೇಬೇಕು. ನಾವು ಸ್ವಲ್ಪ ನಾವು ಉದ್ಧಾರ ಆಗ್ಬೇಕು, ಸ್ವಲ್ಪ ಇದಾಗ್ಬೇಕಂದ್ರೆ ನಾವು ಕಷ್ಟ ಪಳ್ಬೇಕು. ನಾವು ಕಷ್ಟಪಟ್ರೆ ಮತ್ತೆ ಇರ್ತದ. ಇಲ್ಲ ಒಬ್ಬೊಬ್ರು ಏನ್ ಮಾಡ್ತಾರ, ಏ ಬ್ಯಾಡ್ ಬಿಡಪ್ಪ ಎತ್ ನಮ್ಮೂರಾಗ ಅಂತಾರ, ಏ ಬ್ಯಾಡ್ ಬಿಡಪ್ಪ ಎತ್ತುಗಳು ಇದು ಮಾಡ್ಕೊಂಡು
ಅದಕ್ಕೊಬ್ಬರು ನಿಂದಿರ್ಬೇಕು, ಅದು ಕಟ್ಟಿ ಹಾಕ್ಬೇಕು, ನೀರ್ ಹಾಕ್ಬೇಕು, ಹುಲ್ಲು ಹಾಕ್ಬೇಕು.
ಮತ್ತೆ ಮೇಯಿಸ್ಬೇಕು, ಒಬ್ರು ಒಬ್ರು ಅದಕ್ಕೆ ನಿಂದಿರ್ಬೇಕು, ಎಲ್ಲಿ ಬಿಡಪ್ಪ ನಾವು ಕೆಲ್ಸಕ್ಕೆ ಹೋಗೋರು ಅಂತಂದು ಎತ್ತುಗಳು ಮತ್ತೆ ಮಾಡಂಗಿಲ್ಲ. ಕೆಲವ್ರು ಮಾಡಂಗಿಲ್ಲ ಸರ್, ಕೆಲ್ಸಕ್ಕೆ ಗಿಲ್ಸಕ್ಕೆ ಹೋಗ್ತಾರ. ಯಾಕಂದ್ರೆ ನಾವು ಈಗ ನಮ್ಮ ಹೆಣ್ಮಕ್ಳು, ನಮ್ಮ ತಾಯಿ, ನಾವೆಲ್ಲರೂ ಅಲ್ಲಿ ಹೊಲ್ದಾಗಿರ್ತೀವಲ್ಲ, ನಾವು ಈ ಕಡೆ ಬಂದೀವಿ ಅಂದ್ರೆ ನಾವು ಅವ್ರು ನೋಡ್ಕೊಂತಾರೆ. ಒಂದೊಂದ್ ದಿನ ಈಗ ಮಳೆಗಾಲದಾಗ ಅವ್ರಿಗೆ ಮೇಯ್ಸಕ್ ಆಗಲಿಲ್ಲ ಅಂದ್ರೆ ಅಲ್ಲಿ ನಮ್ಗೆ ನಮ್ಮ ಏರಿಯಾದಾಗ ಫಾರೆಸ್ಟು ಸ್ವಲ್ಪ ಗುಡ್ಡಗಳ ಏರಿಯಾಗ ಮತ್ತೆ ಯಾವ ಸರ್ ಹಂಗ ಹೋಗಿ ಸ್ವಲ್ಪ ಉದ್ದ ಕಟ್ಟಾಕಿ ಬಿಡ್ತಾರೆ.
ಹೌದು, ಮೇಯ್ತಾವ.
ಮೇಯ್ತಾವ್ ಮೇಯ್ತಾವ್, ಅವು ಮೇಯ್ತಾವ್.
ಮತ್ತೆ ಈಗ ಎಮ್ಮೆದ್ ಅಂತ ಹೇಳಿದ್ರಿ, ಆಕಳದ ಅಂತ ಹೇಳಿದ್ರಿ, ಜೊತೆ ಕುರಿ ಕೋಳಿ ಏನಾರ ಐತನ? ಟಗರ್ ಗಿಗರ್ ಏನಾರ?
ಕುರಿ ಇಲ್ಲ, ನಾವು ಕುರಿ ಸಾಕಿಲ್ಲ, ನಾವು ಸಾಕಿಲ್ಲ, ಆಡು ಕುರಿ ಇಲ್ಲ, ಎಮ್ಮೆ ಅದ, ಆಕಳ ಅದ, ಎರಡು ಇರ್ತಾವ ಅಷ್ಟೇ.
ಯಾರ ಕೋಳಿಗಳಿ?
ಇಲ್ಲ ಇಲ್ಲ, ಕೋಳಿ ಇಲ್ಲ, ಏನಿಲ್ಲ ಸರ್. ನಾವು ಅವೆಲ್ಲ ನಾವು ಹೊಲ್ದಾಗೆ ಕಟ್ಟಾಗಿ ಬರ್ತಿದ್ವಿ.
ಹೌದು
ನಮ್ಮೂರಾಗ ಈಗ ಬೆಟ್ಟದಲ್ಲಿ ಒಂದು 2-3 ಚಿರತೆ ಸೇರ್ಕೊಂಡವು.
ಹೌದು
ಅವು ಮೊನ್ನೆ ಮೊನ್ನೆ ಏನ್ ಮಾಡಿದ್ವು ಅಂದ್ರೆ ಸರ್, ಎತ್ತುಗಳು ಅವು ಇವು ತಿಂದು ತಿಂದ ಈಗ ನಾವು ಮನೆಗೆ ಹಿಡ್ಕೊಂಡು ಬರ್ತೀವಿ.
ಹೌದು.
ಒಂದ್ 6 ತಿಂಗಳಾಯ್ತು, ಭಾಳ ತ್ರಾಸಾಗ್ಯದ ಸರ್ ನನಗೆ.
ಹ್ಮ್ ಹ್ಮ್
ಹಿಡ್ಕೊಂಡು ಬರ್ಬೇಕು, ಹಿಡ್ಕೊಂಡು ಹೋಗ್ಬೇಕು.
ಹೌದು.
ಅವಾಗಿಲ್ಲ ನಾವು ಪಂಚಾಯತಲ್ಲಿ ಇವರು ದನದ ಕೊಟ್ಟಿಗೆ ಅಂತ ಮಾಡಿದ್ರು, ನಾವು ಅದರಲ್ಲಿ ಕಟ್ಟಾಗಿ ಬರ್ತಿದ್ವಿ.
ಈಗೆಲ್ಲ ಸ್ವಲ್ಪ ಏನು ಚಿರತೆ ಗಿರ್ತೆ ಹಾವಳಿ ಆಗದ.
ಹಾವಳಿ ಆಗ್ಯದ, ಭಾಳ ಹಾವಳಿ ಆಗ್ಯದ ಸರ್. 2 ಬೋನ್ನಲ್ಲಿ ಬಿದ್ದು ಹಿಡ್ಕೊಂಡು ಬಂದ್ರು, ಇನ್ನೂ ಒಂದ್ ಆದಂತ ಹೇಳ್ತಾರೆ. ಮತ್ತೆ ಅದೊಂದು ಸಿಕ್ಕರೆ ನಮ್ಗೆ ಅನುಕೂಲ ಆಗ್ತದೆ.
ಹೆಂಗ ಅನ್ಸತ್ರಿ ಹನುಮೇಶ್ ನಾಯಕರ? ಬಹಳ ಖುಷಿ ಆಯ್ತು ನಿಮ್ ಜೊತೆ. ನೋಡ್ರಿ, 6 ಎಕರೆ ಭೂಮಿ ಒಳಗ ನಿಮ್ದು ಭತ್ತ ಅದ, ಹತ್ತಿ ಅದ, ಜೊತೆಗೆ ತರಕಾರಿ ಮಾಡ್ಕೊಂಡು ನೆಮ್ಮದಿಯಾಗಿ ಬದುಕ್ ಮಾಡಕತ್ತೀರಿ. ಈಗ ತರಕಾರಿ ಬೆಳೆಯವರಿಗೆ ಅಥವಾ ಈಗ ಕೇವಲರೊಬ್ರು ಏನ್ ಮಾಡ್ತಾರೆ, ಒಂದೇ ಬೆಳೆ ಹಾಕ್ತಾರೆ. 6 ಎಕರೆ ಭೂಮಿ ಇತ್ತಪ್ಪ ಅಂತಂದ್ರೆ ಹಾಕಿದಾರೆ ತೊಗರಿ, ಹತ್ತಿ, ಕವಳೆ ಹಾಕ್ಬಿಡ್ತಾರೆ. ಏನ್ ಹೇಳ್ತೀರಿ?
ನಮ್ಗೆ ಸರ್ ಈಗ ತೊಗರಿ ಹಾಕ್ತಿವಿ, ತೊಗರಿ ಏನಾಗ್ತದ ಸರ್, ನಮ್ಮ ಭೂಮಿ ಹೆಚ್ಚು ಮಳೆ ಬಂದ್ರೆ ತೊಗರಿ ನಾಶ ಆಗ್ತದೆ ಸರ್. ನಮ್ಮ ಭೂಮಿ
ಹೌದು, ನೀರ್ ನಿಂತ್ಬಿಟ್ಟು ಒಣಗೋತದ.
ನೀರು ನಿಂತು ಅದು ತೊಗರಿ ಆಟೋಮೆಟಿಕ್ ಆಗಿ ಒಣಗೋಗ್ತದ ಸರ್. ಅದು ನಮ್ಮ ಭೂಮಿ ಅಂದ್ರೆ ಬೇರೆ ಕಡೆ ಹೆಂಗದೇನೋ ನಮ್ಗೆ ಅರ್ಥ ಆಗಂಗಿಲ್ಲ. ನಮ್ಮ ಕಡೆಗೆ ಅಂದ್ರೆ ತೊಗರಿ ನೀರು ನಿಂತವಂದ್ರೆ ತಂತಾನೆ ಒಣಗೋಗ್ತಾವ, ಬೆಂಕಿ ಹಚ್ಚಿದಾಗಿದಂಗ ಆಗ್ತಾವ.
ಹೌದು.
ನಾವು ತೊಗರಿ ಹಾಕ್ತಿವಿ ಸರ್, ನಮ್ಮ ಮನೆ ಪೂರ್ತಿಗೆ ಹಾಕ್ತಿವಿ. ನಾವು ಮೆಣಸಿನ್ಕಾಯಿ ಇಡ್ತೀವಿ, ಮೆಣಸಿನ್ಕಾಯಿ ಮತ್ತೆ ಇಡ್ತೀವಿ, ನಮ್ಮ ಮನೆಗೆ ಎಷ್ಟಾಗ್ತದ ಅಷ್ಟೇ ಇಟ್ಕೊಂತೀವಿ ನಾವು ಮೆಣಸಿನ್ಕಾಯಿ ತೊಗರಿ. ಈಗ ಹತ್ತಿ ಭತ್ತ ಅಂದ್ರೆ ನಾವು ಹೆಚ್ಚಾದ್ರೆ ಮಾರ್ತೀವಿ. ಹತ್ತಿ ಭತ್ತ ಮಾರೋದೇ ನಾವು. ನಮ್ಮ ಮನೆ
ಹೆಂಗ್ ಮಾಡ್ಕೊಂಡ್ರಿ ಈಗ ತರಕಾರಿ ಬೆಳೆದ್ಮೇಲೆ ಏನಾರ ಮನೆಗೆ ಕಟ್ಸ್ಕೊಳ್ಳೋದು, ಮನೆಗೆ ಮದ್ವಿ ಗಿದ್ವಿ ಏನಾರ ಒಳ್ಳೇದಾಗೈತೆ ನಿಮ್ಗ?
ಆಗ್ಯದ ಸರ್, ಆಗ್ಯದ. ನಾವು ಮನೆ ಕಟ್ಸ್ಕೊಂಡಿವಿ ಅಂದ್ರೆ ನಾವು ನೋಡ್ರಿ ಸರ್, ನಾವು ಕೂಲಿಯವ್ರ ಮೇಲೆ ಆಧಾರ ಬೀಳಾರ್ದಂಗ ನಾವಿಷ್ಟು ಕಷ್ಟಪಟ್ಟು ನಮ್ ಕೆಲ್ಸ ಹೆಚ್ಚಾದ್ರೆ ಆಳು ಇಟ್ಕೊಂಡು ಮಾಡಿದ್ರೆ ನಮ್ಗೆ ಉಳಿತಾಯ ಆಗ್ತದ. ಎಲ್ಲ ಇಲ್ಲಪ್ಪ ಟ್ರಾಕ್ಟರ್ನಿಂದ ಓಡಿಸ್ಬೇಕು, ಎಲ್ಲ ಕೂಲಿಯವ್ರಿಂದ ಮಾಡಿಸ್ಬೇಕಂದ್ರೆ ಸ್ವಲ್ಪ ಕಷ್ಟನೇ. ಕಷ್ಟ.
ನಾವು ನಿಂದಿರ್ಬೇಕು ಮನೆಯವರು.
ನಾವು ನಿಂದಿರ್ಬೇಕು ಸರ್. ನಾವು ಹಗಲು ರಾತ್ರಿ ಅಂದ ನಾವ್ ಒಂದೊಂದ್ ದಿನ ಹಬ್ಬ ಹರಿದಿನ ಅಮಾಸೆ ಹುಣ್ಣಿಮೆ ಅನ್ನಂಗಿಲ್ಲ ಸರ್. ನಾವು ಹೋಗಿದ್ದೇ ಹೋಗಿದ್ದು ಹಂಗ ಮಾಡ್ಬೇಕು.
ಯಾಕಂತಂದ್ರೆ ಕಟ್ ಮಾಡ್ಬೇಕು, ಬೆಳಿತಪ್ಪ ಅಂದ್ರೆ ಮಾರ್ಕೆಟ್ಗೆ ಒಯ್ಲೇಬೇಕು.
ಒಯ್ಲೇಬೇಕು ಒಯ್ಲೇಬೇಕು ಒಯ್ಲೇಬೇಕು.
ಮತ್ತೆ ಕೆಲವೊಂದ್ಸಲ ಕಟ್ ಮಾಡಿದ್ಮೇಲೆ ಈಗ ಮಾರ್ಕೆಟ್ನಾಗ ಧಾರಣೆ ಇಲ್ಲ, ಮತ್ತಾಗ ಅವತ್ತು ಯಾರು ಒಯ್ಲಿಲ್ಲ, ಅವತ್ತು ಮಾಲ್ ಉಳಿದು ಬಿಡ್ತು ನಿಮ್ ತರಕಾರಿ, ಏನ್ ಮಾಡ್ತೀರಿ?
ಈಗ ಎಷ್ಟೋ ಸಲ ವಾಪಸ್ ತಂದಿದ್ದು ಉದಾಹರಣೆ ಅವ್ ಸರ್. ಒಂದೊಂದ್ ಸಲ ಏನಾಗ್ತಾವ ಸರ್, ನಮ್ಮೂರವ್ರಿಗೆ ಗೋಶಾಲ ಅವ್ರ ಪರಿಚಯ ಅವ್ರ, ಅಲ್ಲಿ ಪಾಲಕ್ ಹೋಗ್ಲಿಲ್ಲ ಅಂದ್ರೆ ಗೋಶಾಲ ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಬಂದು ಆಕಳಿಗೆ ಅದು ಲಾಸ್ಟ್ಗೆ 50 ರೂಪಾಯಿಗೆ 100 ಆಗ್ಲಿ ತಗೊಂಡ್ ಹೋಗ್ತಾರೆ, ಆಕಳಿಗೆ ತಗೊಂಡ್ ಹೋಗ್ತಾರೆ.
ಹೌದು ಹೌದು,
ಹಂಗನೂ ಆಗ್ಯದ ಸರ್, ಇಲ್ಲ ಅಂತ ಹಂಗಾಗ್ಯದ, ಹಂಗಾಗ್ಯದ.
ಹಾ ಹಾ
ನಾವು ಬಹಳ ಸಸ್ತಾಗಿ ಮಾರ್ಕೆಟ್ನಾಗ ಇವತ್ತು ಬೇಡಿಕೆ ಇಲ್ಲಪ್ಪ ಅಂದ್ರೆ ನಮ್ಮೂರವ್ರು ಯಾರನ್ನೊಬ್ರು ಗೋಶಾಲ ಅವ್ರಿಗೆ ಫೋನ್ ಮಾಡ್ತಾರೆ.
ಹಾ
ಅವ್ರು ಗೋಶಾಲ ಅವ್ರು ಬಂದು ಒಂದು ಆಟೋ ಟಾಟಾ ಏಸಿ ಮಾಡ್ಕೊಂಡು ಬಂದು ಎಲ್ಲ 50 ರೂಪಾಯಿಗೆ 100, ಎಷ್ಟಕ್ಕೆ 100 ಹಾಕೊಂಡು ಹೋಗಿ ಆಕಳಿಗೆ ಹಾಕ್ತಾರೆ.
ಹೌದು.
ಹಂಗನು ಭಾಳ ಸಲ ಆಗ್ಯದ. ಆಗ್ಯದ ಆಗ್ಯದ.
ನೋಡ್ರಿ, ಒಂದೊಂದ್ಸಲ ಡಿಮ್ಯಾಂಡ್ ಇರ್ತದ, ಒಂದೊಂದ್ಸಲ ಕೊಂಡ್ಕೊಳ್ಳೋರು ಬಹಳ ಮಂದಿ ಬರ್ತಾರ, ನಮ್ಮ ಹತ್ರ ಮಾಲ್ ಇರಂಗಿಲ್ಲ. ಒಂದೊಂದ್ಸಲ ಜಗ್ಗಿ ಮಾಲ್ ಬಂದ್ಬಿಡ್ತದ, ತಗೊಳ್ಳೋರು ಇರಂಗಿಲ್ಲ. ಹಿಂಗೂನು ಆಗ್ತದ ತರಕಾರಿ ಬೆಳೆಯೋರಿಗೆ.
ಈಗ ನೋಡಿ ಸರ್, ಈಗ ಕೊತ್ತಿಂಬರಿ ಬೆಳೆವಲ್ದು. ಕೊತ್ತಿಂಬರಿ ನಾವು ಬೆಳ್ಸಕ್ ಹೋದ್ರೆ ಎಲ್ಲ ಕೆಂಪಗಾಗಿ ಸತ್ತು ಹೋಗ್ತದ. ಮಾರ್ಕೆಟ್ನಾಗ ಜಗ್ಗಿ ಬೇಡಿಕೆ ಅದ.
ಹೌದು.
ನಮ್ಮಲ್ಲಿ ಕೊತ್ತಿಂಬರಿ ಇಲ್ಲ.
ಹೌದು.
ನೀವು ಯಾವ ಬೆಳೆ ನೋಡಿ ಸರ್, ಕೊತ್ತಿಂಬರಿ ಮೆಂತೆ ಯಾವುದನ್ನಾಗ್ಲಿ ನಾನು ರೈತರಿಗೆ ಹೇಳ್ತೀನಿ, ಚಳಿಗಾಲದಾಗ ಸಸ್ತಾಗ್ತದ.
ಹಾ.
ಗೌರುಣ್ಣಿಮ್ಲಿಂದ ಶಿವರಾತ್ರಿ ತನಕ ಸಸ್ತಾಗ್ತದ ನೋಡಿ ಸರ್. ನೀವು ಮತ್ತೆ ಟೆಸ್ಟ್ ಮಾಡಿ ನೋಡ್ರಿ ಮಾರ್ಕೆಟ್ಗೆ ಅವಾಗ ಅವಾಗ ಹೋಗಿ.
ಹ್ಮ್.
ಗೌರುಣ್ಣಿಮ್ ಬರ್ತದಲ್ಲ ಸರ್, ಚಳಿಗಾಲ ಚಾಲು ಆಗ್ತದಲ್ಲ, ಆವಾಗ್ಲಿಂದ ಶಿವರಾತ್ರಿ ತನಕ ಯಾವ ಮಾಲನ್ನಾಗ ಸಸ್ತ ಇರ್ತದ ನೋಡಿ ಸರ್.
ಹ್ಮ್.
ನೀವು ಅಂದ್ರೆ ಮುಂಜಾನೆ ಹೋಗ್ಬೇಕು.
ಮುಂಜಾನೆ ಹೋಗ್ಬೇಕು.
ಸಂಜೆ ಹೋದ್ರೆ ಏನಾಗ್ತದ ಸರ್, ಅವರು ನಮ್ಮಲ್ಲಿ ತಗೊಂಡಿದ್ದವ್ರು ದಿನಾ ಒಂದೇ ರೇಟ್ಗೆ ಮಾರ್ತಾರ. ನಾವು 1 ರೂಪಾಯಿಗೆ ಒಂದು ಸೂಡು ಹಾಕಿದ್ರೆ ಅವರು 10 ರೂಪಾಯಿಗೆ 4 ಕೊಡ್ತಾರೆ ನಿಮ್ಗೆ.
ಹ್ಮ್.
ನಾವು 10 ರೂಪಾಯಿಗೆ 10 ಹಾಕಿದ್ರೆ ಅವ್ರು 10 ರೂಪಾಯಿಗೆ 4 ಕೊಡ್ತಾರೆ ನಿಮ್ಗೆ. ನೀವು ಮುಂಜಾನೆ ಹೋಗ್ಬೇಕು, ಅದು ರೇಟ್ ಹೆಂಗಿರ್ತದ ಏನಂತ.
ಹ್ಮ್.
ಒಂದೊಂದ್ ಸಲ ಕಷ್ಟ ಆಗ್ತದ ಸರ್, ಒಂದೊಂದ್ ಹಂಗೆ ಸರ್. ಈಗ 30% ಕಷ್ಟ ಆದ್ರೆ 70% ಉಳಿತಾಯದಲ್ಲಿ ಇರ್ತೀವಿ.
ಹೌದೌದು.
ಹಂಗೇನಿಲ್ಲ, ಪೂರಾ ಲಾಸ್ ಇಲ್ಲ, ಪೂರಾ ನಾವು ದೊಡ್ಡ ಲಾಭ ಇಲ್ಲ. ನಾವು ಅಂತೀವಲ್ಲ ಸರ್, ನಮ್ಮ ಮನೆ ಸಂಸಾರಕ್ಕೆ ನಮ್ಗೆ ಚಿಂತೆ ಇರಂಗಿಲ್ಲ. ನಾವು ಮಾರ್ಕೆಟಿಗೆ ಬಂದ್ರೆ ದಿನ ಕಾಯಿ ಪಲ್ಯ ಒಯ್ತೀವಿ, ದಿನ ನಮ್ಮ ಮನೆ ಸಾಮಗ್ರಿಗಳು ಏನೇನ್ ಬೇಕು ಅವೆಲ್ಲ ಒಯ್ತೀವಿ, ನಮ್ಗೇನ್ ಚಿಂತೆ.
ಮೇಲೆ ಖರ್ಚು ಹೋಗ್ಬಿಡ್ತದ, ದವಾಖಾನೆ ಜಡ್ಡು ಚಪಾತಿ, ನಮಗೆಲ್ಲ ಔಷಧ ಬೀಜ ಗೊಬ್ಬರ ಅವೆಲ್ಲ ಹೋಗ್ತದ. ಇಲ್ಲಪ್ಪ ಅಂತಂದ್ರೆ ಮತ್ತೆ ಈಗ ಒಂದೇ ಬೆಳೆ ಆಗ್ತಿತ್ತು ಅಂತ ಸಾಲ ಆಗ್ತದ.
ಸಾಲ ಸಾಲ ಆಗ್ತದ ಎಲ್ಲ ಕಷ್ಟಗಳು.
ಹ್ಮ್.
ಈಗ ನಮ್ದು ಅಂದ್ರೆ ಸಣ್ಣ ಪುಟ್ಟ ಖರ್ಚುಗಳು ಎಲ್ಲ ಹಬ್ಬ ಹರಿದಿನ ಅಮಾಸೆ ಹುಣ್ಣಿಮೆ ಏನನ್ನಿಲ್ಲ, ಅದ್ರಾಗೆ ನಾವು ಇದು ಮಾಡ್ಕೊಂತೀವಿ, ಮೇಂಟೆನೆನ್ಸ್ ಮಾಡ್ತೀವಿ ನೋಡಿ ಸರ್.
ಒಳ್ಳೇದು ಹನುಮೇಶ್ ನಾಯ್ಕ ಅವರೇ, ಬಹಳ ಖುಷಿ ಆಯ್ತು ನಿಮ್ ಜೊತೆ ಮಾತನಾಡಿ. ನೋಡ್ರಿ, ಪಿರ್ತಾರ್ಜಿತ ಆಸ್ತಿ 6 ಎಕರೆ ಭೂಮಿ ಒಳಗ ನೀವು ಭತ್ತ ಹಾಕೊಂಡಿರಿ, ಹತ್ತಿ ಹಾಕೊಂಡಿರಿ, ಮತ್ತೆ ಬೇರೆ ಬೇರೆ ಸೊಪ್ಪು ತರಕಾರಿಗಳನ್ನ ಮಾಡ್ಕೊಂಡು ಒಳ್ಳೆದ್ನಾಗಿ ಬದುಕನ್ನ ಅಂತಂದ್ರೆ ಮೈ ಮುರಿದು ಕುಟುಂಬದ ಸದಸ್ಯರೊಂದಿಗೆ ಚೆನ್ನಾಗಿ ದುಡಿದ್ರಿಂದ ಮಾತ್ರ ಭೂಮಿ ತಾಯಿ ಖಂಡಿತ ಕೈ ಹಿಡಿತಾಳೆ. ತಾವು ಹೇಳಿದ ಪ್ರಕಾರ ತರಕಾರಿಗಳನ್ನ ಯಾವ ಸಮಯಕ್ಕೆ ಹಾಕ್ಬೇಕು ಮತ್ತೆ ಯಾವಾಗ ಹಾಕ್ಬೇಕು, ಹೇಗೆ ಅದನ್ನ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ. ಸರ್ಕಾರಿ ಗೊಬ್ಬರದ ಮೇಲೆ ನಾವು ಜಾಸ್ತಿ ಅವಲಂಬನೆ ಆಗ್ಬಾರ್ದು. ಜೊತೆಗೆ ನಮ್ಮಲ್ಲಿ ಒಂದ್ ದನ ಎಮ್ಮೆ ಎರಡೆತ್ತಿತ್ತಪ್ಪ ಅಂತಂದ್ರೆ ನಮಗೆ ಕಾಲ ಕಾಲಕ್ಕೆ ಏನ್ ಕೆಲಸ ಆಗ್ತಾವೋ ಅವು ಟೈಮ್ ಟು ಟೈಮ್ ಕೆಲಸ ಆಗ್ತವೆ. ಈ ರೀತಿಯಾದಂತಹ ಒಂದು ಜಾಣತನದ ಕೃಷಿಯನ್ನ ಮಾಡಿದ್ರೆ ಖಂಡಿತ ಲಾಭ ಇದೆ. ಅನ್ವೇಷ ನಾಯಕ್ ಅವರೇ, ನಿಮ್ಮ ಕೆಲವು ಕೃಷಿ ವಿಚಾರಗಳನ್ನ ನನ್ನೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ರಾಯಚೂರು ತಾಲೂಕಿನ ಮಲಿಯಾಬಾದ್ ಗ್ರಾಮದ ಹನುಮೇಶ್ ನಾಯಕ್ ಅವರ ಕೃಷಿ ಅನುಭವಗಳನ್ನು ಕೇಳಿದಿರಿ.